ಮಳೆಯಿಂದಾಗಿ ಅನೇಕ ಅವಾಂತರಗಳು ಬೆಂಗಳೂರಲ್ಲೂ ಕೂಡ ನಡೀತಾ ಇದ್ದಾವೆ. ಮಳೆಯ ಅವಾಂತರದಿಂದ ಸ್ವಲ್ಪ ಅದರಲ್ಲೇ ವಾಹನ ಸವಾರರು ಮಿಸ್ ಆಗಿದ್ದಾರೆ. ಕೂದಲೆಳೆ ಅಂತರದಲ್ಲಿ ವಾಹನ ಸವಾರರು ತಮ್ಮ ಪ್ರಾಣವನ್ನ ಕಾಪಾಡಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಸ್ವಲ್ಪದ್ರಲ್ಲೇ ದೊಡ್ಡ ಅನಾಹುತವೊಂದು ತಪ್ಪಿದೆ. ನಗರದಲ್ಲಿ ಬೀಸಿದಂತಹ ಗಾಳಿಯ ರಭಸಕ್ಕೆ ಬೃಹತ್ ಗಾತ್ರದ ಮರವೊಂದು ನೆಲ ಕಚ್ಚಿದೆ. ಇದೇ ಸಂದರ್ಭದಲ್ಲಿ ಅಲ್ಲಿದ್ದಂತ ಕಾರು ಅದೇ ರೀತಿಯಾಗಿ ಆಟೋ ಕೂಡ ಜಖಂ ಆಗ್ಬಿಟ್ಟಿದ್ದಾವೆ. ಅದೃಷ್ಟವಶಾತ್ ಈ ವೇಳೆ ಜನರಿರ್ಲಿಲ್ಲ, ಹಾಗಾಗಿ ಆಗ್ಬೇಕಾಗಿದ್ದಂತ ದೊಡ್ಡ ಅನಾಹುತವೇ ತಪ್ಪಿದೆ. ಕೂದಲೆಳೆ ಅಂತರದಲ್ಲಿ ಬಚಾವಾಗಿದ್ದಾರೆ ವಾಹನ ಮಾಲೀಕರು. ಕ್ವೀನ್ಸ್ ರಸ್ತೆಯಲ್ಲಿ ಬೃಹತ್ ಗಾತ್ರದ ಮರ ನೆಲ ಕಚ್ಚಿದೆ. ಈ ಸಂದರ್ಭದಲ್ಲಿ ಕಾರು ಚಾಲಕರು ಹಾಗೆ ವಾ ಮತ್ತೆ ಕಾರ್ ಆಟೋ ಚಾಲಕರು ಇಬ್ರು ಕೂಡ ಆ ಸಂದರ್ಭದಲ್ಲಿ ಇರ್ಲಿಲ್ಲ. ಇದ್ದಿದ್ರು ಅಂತಂದ್ರೆ ದೊಡ್ಡ ಅನಾಹುತವೇ ಆಗ್ತಾ ಇತ್ತು. ಅವರಿಬ್ರು ಇಲ್ಲದೆ ಇರೋದ್ರಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸದ್ಯಕ್ಕೆ ಕಾರು ಹಾಗೂ ಆಟೋ ಜಖಂಗೊಂಡಿರುವಂತಹ ಘಟನೆ ಕೂಡ ನಡೆದಿದೆ. ಕ್ವೀನ್ಸ್ ರಸ್ತೆಯಲ್ಲಿ ದೊಡ್ಡ ಗಾತ್ರದ ಮರ ನೆಲಕಚ್ಚಿದೆ. ಗಾಳಿ ಮಳೆ ನಿರಂತರವಾಗಿ ಸಿಲಿಕಾನ್ ಸಿಟಿಯಲ್ಲೂ ಕೂಡ ಆಗ್ತಾ ಇದೆ. ಗಾಳಿಯ ರಭಸಕ್ಕೆ ಬೃಹತ್ ಗಾತ್ರದ ಮರ ಕಾರ್ ಮೇಲೇನೆ ಬಿದ್ದಿರೋದ್ರಿಂದ ಕಾರ್ ಪೂರ್ತಿ ಜಖಂ ಆಗ್ಬಿಟ್ಟಿದೆ. ಈಗಾಗಲೇ ಸಿಲಿಕಾನ್ ಸಿಟಿಯಲ್ಲೂ ಕೂಡ ಮಳೆ ಮುಂದುವರೆದಿದೆ. ಜೊತೆಗೆ ಗಾಳಿಯ ರಭಸಕ್ಕೂ ಕೂಡ ಅನೇಕ ಅವಾಂತರಗಳು ಸೃಷ್ಟಿ ಆಗ್ತಾ ಇದ್ದಾವೆ. ಕ್ವೀನ್ಸ್ ರಸ್ತೆಯಲ್ಲೂ ಕೂಡ ಗಾಳಿಯ ರಭಸದಿಂದಾಗಿ ಬೃಹತ್ ಗಾತ್ರದ ಮರವೊಂದು ಧರೆಗುರುಳಿದೆ. ಇದೇ ಸಂದರ್ಭದಲ್ಲಿ ಕಾರು, ಎರಡು ಕಾರುಗಳು ಕೂಡ ಅಲ್ಲಿ ನಿಲ್ಲಿಸಿದಂತ ಕಾರುಗಳು ಜಖಂ ಆಗ್ಬಿಟ್ಟಿದ್ದಾವೆ. ಸದ್ಯಕ್ಕೆ ಅಲ್ಲಿ ಬಿದ್ದಂತಹ ಮರವನ್ನ ಕಟ್ ಮಾಡಿ ತೆರವುಗೊಳಿಸುವಂತ ಕಾರ್ಯ ಕೂಡ ನಡೀತಾ ಇದೆ. ಎರಡು ಕಾರುಗಳು ಜಖಂಗೊಂಡಿದ್ದಾವೆ. ಅಲ್ಲಿ ಯಾರಾದ್ರೂ ಇದ್ದಿದ್ರು ಅಂತ ಅಂದ್ರೆ ಅನಾಹುತ ಆಗ್ತಾ ಇತ್ತು. ಯಾರು ಇಲ್ಲದೆ ಇರೋದ್ರಿಂದ ಯಾವುದೇ ರೀತಿಯ ಪ್ರಾಣಾಪಾಯ ಆಗಿಲ್ಲ ಅನ್ನೋದೇ ಅದೃಷ್ಟಕರ ಸಂಗತಿ. ಕೂದಲೆಳೆ ಅಂತರದಲ್ಲಿ ತಪ್ಪಿಸ್ಕೊಂಡಿದ್ದಾರೆ ಕಾರ್ನ ಮಾಲೀಕರು. ಏನಾದ್ರೂ ಅಲ್ಲಿ ಇದ್ದಿದ್ರು ಅಂತ ಅಂದ್ರೆ ಅವರ ಮೈ ಮೇಲೇನೆ ಬೀಳ್ತಾ ಇತ್ತು ಅಥವಾ ಗಂಭೀರ ಗಾಯಗಳು, ಪ್ರಾಣವೇ ಹೋಗ್ಬೋದಾಗಿತ್ತು. ಯಾಕೆಂದ್ರೆ ಅಷ್ಟು ದೊಡ್ಡ ಗಾತ್ರದ ಮರ ಅದು ಬಿದ್ದಿದೆ. ಸದ್ಯಕ್ಕೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ರೀತಿಯಾಗಿ ಯಾವ್ಯಾವ ಮರಗಳು ಬೀಳುವಂತ ಸ್ಥಿತಿಯಲ್ಲಿ ಈ ದೊಡ್ಡ ಗಾಳಿ ಬಂದಂತ ಸಂದರ್ಭದಲ್ಲಿ ಬೃಹತ್ತಾಗಿ ರಭಸದಂತ ಗಾಳಿ ಬಂದಾಗ ಯಾವ ಮರಗಳು ಬೀಳ್ತಾವೆ ಅದ್ರ ಬಗ್ಗೆ ಕೂಡ ಬಿಬಿಎಂಪಿ ಒಂದಷ್ಟು ಎಚ್ಚರಿಕೆಯನ್ನ ವಹಿಸ್ಬೇಕಿದೆ. ಯಾಕೆಂದ್ರೆ ಮೊನ್ನೆ ಕೂಡ ಒಂದು ಗುಡ್ಡ ಕುಸಿತ ಆದಂತ ಜಾಗದಲ್ಲಿ ಕಾರು ಚಾಲನೆ ಆಗ್ತಾ ಇದ್ದಂತ ಸಂದರ್ಭದಲ್ಲಿ ಹಾಸನದಲ್ಲೂ ಕೂಡ ಆ ಓಮ್ನಿ ಮೇಲೆ ಮರ ಕುಸಿತ ಮರ ಬಿದ್ದಿತ್ತು. ಹಾಗಾಗಿ ಈ ರೀತಿ ಘಟನೆಗಳು ಮತ್ತೆ ಮರುಕಳಿಸಬಾರ್ದು ಅಂತ ಅಂದ್ರೆ, ವಾಹನ ಸವಾರರಿಗೆ ಆತಂಕ ಬರಬಾರ್ದು ಅಂದ್ರೆ ಈ ರೀತಿ ಬೃಹತ್ ಗಾಳಿಗೆ ಬೀಳುವಂತ ಮರಗಳು ಯಾವ್ದ್ಯಾವ್ದಿದೆ ಸದ್ಯಕ್ಕೆ ಗುರುತಿಸ್ಬೇಕಿದೆ.
ನಾನಿಲ್ಲಿ ಖಾಲಿ ನಿಲ್ಲಿಸ್ತೀನಿ, ಯಾಕಂದ್ರೆ ನಮ್ದು ಆಫೀಸ್ ಇಲ್ಲೇ ಇದೆ. ಸೊ ಇವತ್ತು ನಾನು ಬೇಗ ಬಂದಿರೋದು. ನಾರ್ಮಲಿ ನಾನು ಬರೋದು ಸೇಮ್ ಟೈಮ್ಗೆ ಟೂ ತರ್ಟಿಗೆನೆ ಬರೋದು ನಾನು. ಸೊ ಇದು ಆಗಿರೋದು around two thirty. So luckily ಇದು ಆಕ್ಸಿಡೆಂಟ್ ಆಗಿರೋದು, I mean ಮರ ಬಿದ್ದಿರೋದು ಗೊತ್ತಿಲ್ಲ. ಅದು ಮರನ ಮರ ಇದೆಲ್ಲ ನೀವು ಸ್ವಲ್ಪ ನೋಡ್ಕೊಳ್ಬೇಕು. ಹಳೆ ಮರಗಳು ತುಂಬ ಇದೆ ಇಲ್ಲಿ. ಸೊ ಜನಗಳಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸ್ವಲ್ಪ ಬಿ ಬಿ ಎಂ ಪಿ ಅವರು ನೋಡ್ಕೊಳ್ಬೇಕಿದೆಲ್ಲ. ಸೊ ನಂದು ನಸೀಬ್ ಚೆನ್ನಾಗಿದೆ ಅಷ್ಟೇ ಇವತ್ತು. ಇಲ್ಲಾಂದರೆ ನಾ ಅದನ್ನು ರೂಫು ಹೋಗ್ಬಿಟ್ಟಿದೆ ಇವತ್ತು ನಮ್ಮ ಕಾರ್ದು ಅಷ್ಟೇ. ಇವಾಗ ಏನು ಮಾಡೋದು, ಇವಾಗ ಆಗಿರೋದು ಆಗೋ ಆಗೋಯ್ತು, ಯಾರಿಗೂ ಬ್ಲೇಮ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಫ್ಯೂಚರ್ನಲ್ಲಿ ನೀವು ನೋಡ್ಕೊಳ್ಬೇಕಷ್ಟೇ. ಅಲ್ಲ, ಡೈಲಿ ನಾನು ಇಲ್ಲಿ ಖಾಲಿ ನಿಲ್ಲಿಸ್ತೀನಿ, ಯಾಕಂದರೆ ನಮ್ಮದು ಆಫೀಸ್ ಇಲ್ಲೇ ಇದೆ. ಸೊ ಇವತ್ತು ನಾನು ಬೇಗ ಬಂದಿರೋದು. ನಾರ್ಮಲಿ ನಾನು ಬರೋದು ಸೇಮ್ ಟೈಮ್ಗೆ ಟೂ ತರ್ಟಿಗೆನೆ ಬರೋದು ನಾನು. ಸೊ ಇದು ಆಗಿರೋದು around two thirty. So luckily ಇದು ಆಕ್ಸಿಡೆಂಟ್ ಆಗಿರೋದು, I mean.
ಆ ಕಾರ್ನ ಕಾರನ್ನ ಚಲಾಯಿಸ್ತಾ ಇದ್ದಂಥವ್ರು ಆ ಥರ ಆ ಕಾರ್ನ ಮಾಲೀಕರು ಕೂಡ ಮಾತನಾಡ್ತಾ ಇದ್ರು. ದುರಾದೃಷ್ಟ ಏನಾದ್ರೂ ನನ್ಗೆ ನನ್ಗೆ ವಹಿಸಿತ್ತು ಅಂತ ಅಂದ್ರೆ ನಾನು ಎರಡೂವರೆಗೆನೆ ಬರ್ತಾ ಇದ್ದೆ ಯಾವಾಗ್ಲೂ ಕೂಡ. ಆ ಟೈಮಿಗೆ ಬಂದಿದ್ರೆ ನಾನು ಕೂಡ ಏನಾದ್ರೂ ಈ ಅಪಾಯದಲ್ಲಿ ಸಿಲುಕಾಕೊಳ್ತಾ ಇದ್ದೆ. ನನ್ನ ಅದೃಷ್ಟ ಇವತ್ತು ಚೆನ್ನಾಗಿದೆ, ಬೇಗನೆ ಬಂದಿದ್ದೆ ನಾನು, ಹಾಗಾಗಿ ಕಾರ್ ಮೇಲೆ ಬಿದ್ದಿದೆ ಮರ ಅಂತ. ಅಲ್ಲಿ ಯಾವಾಗ್ಲೂ ಕೂಡ ಅವ್ರು ಕಾರ್ ನಿಲ್ಲಿಸ್ತಾ ಇದ್ರಂತೆ, ಮರ ಬಿದ್ದಿರೋದ್ರಿಂದ ಕಾರ್ ಜಖಂಗೊಂಡಿದೆ. ಸದ್ಯಕ್ಕೆ ಆ ಬೃಹತ್ ಗಾತ್ರದ ಮರವನ್ನ ಈಗ ಕತ್ತರಿಸಿ ಮರವನ್ನ ತೆರವು ಮಾಡುವಂತ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಈ ರೀತಿ ಮರಗಳ ಕೆಳಗಡೆ ಅಥವಾ ಮರಗಳ ಹತ್ರದಲ್ಲಿ ಕಾರ್ಗಳು ವಾಹನಗಳನ್ನ ನಿಲ್ಲಿಸ್ಬೇಕು ಅಂದ್ರೆ ಸಾಕಷ್ಟು ಎಚ್ಚರಿಕೆಯನ್ನ ವಹಿಸ್ಬೇಕಾಗುತ್ತೆ. ಯಾವಾಗ ಯಾವ ಮರ ಬೀಳುತ್ತೆ ಅಂತ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ರಭಸವಾಗಿ ಬೀಸ್ತಾ ಇರುವಂತ ಗಾಳಿ, ನಿರಂತರವಾಗಿ ಮಳೆ ಬರ್ತಾ ಇರೋದ್ರಿಂದ ಬೇರುಗಳು ಸಡಿಲಾಗಿ ಬುಡ ಸಮೇತ ಕೂಡ ಮರಗಳು ಉರುಳುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಿಲಿಕಾನ್ ಸಿಟಿಯಲ್ಲಿ ಈ ರೀತಿ ಅಪಾಯದಲ್ಲಿರುವಂತಹ ಮರಗಳು ಏನಾದ್ರೂ ಇದ್ರೆ ಬಿಬಿಎಂಪಿಗೆ ನೀವು ಕಂಪ್ಲೇಂಟ್ ಮಾಡಿದ್ರೆ ಬಿಬಿಎಂಪಿ ಅಧಿಕಾರಿಗಳು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಕ್ರಮವನ್ನ ತೆಗೆದುಕೊಳ್ತಾರೆ. ಈ ಬಗ್ಗೆ ಲೈವ್ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ಈಗಾಗಲೇ ಕ್ವೀನ್ಸ್ ರಸ್ತೆಯಲ್ಲಿ ಬೃಹತ್ ಗಾತ್ರದ ಮರ ಬಿದ್ದಿದೆ, ತೆರವು ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಏನ್ ಹೇಳ್ತಾರೆ ಅಂತ?
ಖಂಡಿತ ಸೌಖ್ಯ, ಏನು ಬಿಬಿಎಂಪಿಯ ನಿರ್ಲಕ್ಷ್ಯಕ್ಕೆ ಇವತ್ತೊಂದು ದರ ದೊಡ್ಡ ಮಟ್ಟದ ಅನಾಹುತ ಆಗುವಂಥದ್ದಿತ್ತು. ಆದರೆ ಅದೃಷ್ಟವಶಾತ್ ತಪ್ಪಿದೆ ಅನ್ನುವಂತ ಹೇಳ್ಬೋದು. ಬಿಬಿಎಂಪಿಯ ಕ್ವೀನ್ಸ್ ರಸ್ತೆಯಲ್ಲಿ ಬೃಹತ್ ಗಾತ್ರ ಗಾತ್ರದ ಮರ ಬಿದ್ದು ಎರಡು ಕಾರ್ ಜಖಂ ಆಗಿರುವಂಥದ್ದು. ಈಗಾಗಲೇ ತೆರವು ಕಾರ್ಯಾಚರಣೆಯನ್ನು ಕೂಡ ಇಲ್ಲಿ ಮಾಡಿಸಲಾಗ್ತದೆ. ಆದರೆ ಅದೃಷ್ಟವಶಾತ್ ಮರ ಬೀಳುವಂಥ ಸಂದರ್ಭದಲ್ಲಿ ಯಾರೂ ಕೂಡ ಇರಲಿಲ್ಲ, ಹಾಗಾಗಿ ಪ್ರಾಣಾಪಾಯಗಳು ಸಂಭವಿಸಿಲ್ಲ. ಒಂದು ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗಬೇಕು. ಯಾಕಂದ್ರೆ ಮಳೆಗಾಲಕ್ಕೂ ಪೂರ್ವದಲ್ಲಿ ಬಿಬಿಎಂಪಿ ಅರಣ್ಯ ವಿಭಾಗದಿಂದ ಯಾವ್ಯಾವ ಮರಗಳು ಬೀಳುವಂತ ಚಾನ್ಸಸ್ ಇದಾವೆ, ಅವೆಲ್ಲ ಹಳೆ ಮರಗಳ ಸರ್ವೆಯನ್ನ ಮಾಡಿ ಆ ಒಂದು ಮರಗಳನ್ನ ತೆರವುಗೊಳಿಸುವಂತ ಕೆಲಸ ಅಥವಾ ಅದನ್ನ ಕಡಿಯುವಂತ ಕೆಲಸಗಳನ್ನ ಮಾಡೋದಕ್ಕೂ ಕೂಡ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಆದ್ರೆ ಸರ್ವೆಯೂ ಕೂಡ ಮಾಡಲಾಗಿತ್ತು. ಆದ್ರೆ ಅದರಂತೆ ಎಲ್ಲೂ ಕೂಡ ಮರಗಳನ್ನ ಸರಿಯಾಗಿ ತೆರವು ಮಾಡದೇ ಇರುವಂತಹ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಮರ ಬೀಳುವಂತ ಪ್ರಕರಣಗಳು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಇರುವಂತದ್ದು. ಪ್ರಮುಖವಾಗಿ ನೀವು ಗಮನಿಸ್ತಾ ಹೋಗ್ಬೋದು ಯಾವ ರೀತಿಯಾಗಿ ಎರಡು ಕಾರ್ಗಳು ಜಖಂ ಆಗಿದ್ದಾವೆ ಅನ್ನುವಂಥದ್ದನ್ನ. ಇದು ಕೇವಲ ಇದೊಂದು ಭಾಗದಲ್ಲಿ ಅಲ್ಲ, ಇದೇ ರೀತಿಯಾಗಿ ಹಲವು ಮರಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ಉರುಳ್ತಾ ಇದೆ. ಯಾವುದೇ ಗಾಳಿ ಇವು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ಮರ ಬಿದ್ದಿದೆ ಅಂತಂದ್ರೆ ಇವರ ನಿರ್ಲಕ್ಷ್ಯ ಎಷ್ಟಿರ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಯಾಕಂತಂದ್ರೆ ಸರ್ವೆಯನ್ನ ಮಾಡಿ ಅರಣ್ಯ ವಿಭಾಗದವರು ಈಗಾಗಲೇ ತೆರವನ್ನ ಮಾಡಿದೀವಿ, ನಾವು ಯಾವುದೇ ರೀತಿಯ ಬೀಳುವಂತ ಮರಗಳೇ ಇಲ್ಲ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ರು. ಅಂದ್ರೆ ಸಾಕಷ್ಟು ಮರಗಳನ್ನ ನಾವು ಅಂದ್ರೆ ಕಡಿದಿದ್ದೀವಿ, ಯಾಕಂತಂದ್ರೆ ಹಳೆ ಮರಗಳನ್ನ ಸರ್ವೆ ಮಾಡಿ ಅದು ಮಳೆ ಅಂತ ಸಂಭವ ಇದೆ, ಅದೆಲ್ಲವನ್ನು ಕೂಡ ತೆರವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರು. ಆದರೆ ತೆರವು ಮಾಡದೆ ಕಾರ್ಯವನ್ನು ಸರಿಯಾಗಿ ಮಾಡದೇ ಇರುವಂಥ ಹಿನ್ನೆಲೆಯಲ್ಲಿ ಮರಗಳನ್ನು ಸರ್ವೆ ಮಾಡಿ ಮರ ಬೀ ಹಳೆ ಮರಗಳ ಸರ್ವೆಯನ್ನು ಸರಿಯಾಗಿ ಮಾಡದೇ ಇರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಅವಘಡಗಳು ಸಂಭವಿಸ್ತದೆ. ಕಾರು ಮಾಲೀಕರು ಕೂಡ ಹೇಳ್ತಾ ಇದ್ರು ಎರಡು ಮೂವತ್ತಕ್ಕೆ ಈ ಒಂದು ಘಟನೆ ಸಂಭವಿಸಿದೆ, ಪ್ರತಿದಿನವೂ ಕೂಡ ನಾನು ಎರಡು ಮೂವತ್ತಕ್ಕೆ ಬರ್ತಾ ಇದ್ದಾರೆ, ಆದರೆ ಇವತ್ತು ಒಂದು ಗಂಟೆ ಮೊದಲೇ ಬಂದೆ, ಹಾಗಾಗಿ ನನ್ನ ಅಂದರೆ ನಸೀಬ್ ಚೆನ್ನಾಗಿದೆ, ಹಾಗಾಗಿ ನಾನು ಬದುಕುಳಿದೆ, ಕಾರು ಕಾರಷ್ಟೇ ಹಾನಿಯಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ನಾನು ಇನ್ನೊಂದು ದೃಶ್ಯಗಳನ್ನು ಕೂಡ ತೋರಿಸ್ತಾ ಹೋಗ್ತೀನಿ ಕ್ಯಾಮ್ರಾಮನ್. ಅಂದ್ರೆ ಇವರ ನಿರ್ಲಕ್ಷ್ಯ ಯಾವ ರೀತಿಯಾಗಿದೆ ಅಂತಂದ್ರೆ ಈ ಮರ ಬಿದ್ದ ಪಕ್ಕದಲ್ಲೇ ಇನ್ನೊಂದು ಮರವೂ ಕೂಡ ಇರುವಂಥದ್ದು, ಆ ಮರದಲ್ಲೂ ಕೂಡ ಏನು ಮರ ಬೀ ಮರದ ಟೊಂಕೆಗಳು ಬೀಳುವಂಥ ಸ್ಥಿತಿಯಲ್ಲಿದ್ದಾವೆ. ಅಂದ್ರೆ ಇವರು ಯಾವ ರೀತಿಯಾಗಿ ಬಿ ಬಿ ಎಂ ಪಿ ಅರಣ್ಯ ಅಧಿಕಾರಿಗಳು ಅರಣ್ಯ ವಿಭಾಗದ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ತೋರಿದ್ದಾರೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗತ್ತೆ. ಯಾಕಂದ್ರೆ ರಸ್ತೆಯ ಬದಿಯಲ್ಲಿರ್ತಕ್ಕಂಥ ಮರದಲ್ಲಿ ಅಂದ್ರೆ ಮರದ ಟೊಂಕೆಗಳು ಕೂಡ ಬೀಳುವಂಥ ಸ್ಥಿತಿಯಲ್ಲಿದ್ರು ಕೂಡ ಅದನ್ನು ತೆರವುಗೊಳಿಸುವಂಥ ಕಾರ್ಯಾಚರಣೆ ಇವರು ಸರಿಯಾಗಿ ಮಾಡಿಲ್ಲ. ಇನ್ನೂ ಕೂಡ ಅಪಾಯ ಇದೆ. ಸಾಕಷ್ಟು ಭಾಗದಲ್ಲೂ ಕೂಡ ಇದೇ ರೀತಿಯ ವ್ಯವಸ್ಥೆ ಇರುವಂಥದ್ದು. ಮರ ಬೀಳುವಂಥ ಸ್ಥಿತಿಯಲ್ಲಿ ಇದ್ರೂ ಕೂಡ ತೆರವು ಕಾರ್ಯಾಚರಣೆನ ಮಾಡ್ತಾ ಮಾಡ್ತಾ ಇಲ್ಲ. ಹಾಗಾಗಿಯೇ ಈ ರೀತಿಯ ಅನಾಹುತಗಳಾಗ್ತಾ ಇದೆ. ಇವತ್ತು ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ಎರಡು ಮೂರು ಎರಡು ಮೂರು ಭಾಗದಲ್ಲಿ ಮರವೂ ಕೂಡ ಬಿದ್ದಿರುವಂಥದ್ದು. ಮರ ಬಿದ್ದ ನಂತರ ತೆರವು ಕಾರ್ಯಾಚರಣೆ ಮಾಡುವಂಥದ್ದು ಒಂದು ಕಡೆ ಆದರೆ ಈ ಒಂದು ಹಳೆ ಮರಗಳನ್ನು ಗುರುತಿಸಿ ಈ ರೀತಿಯ ಅಪಾಯಗಳಾಗದೇ ಇರುವ ಹಾಗೆ ನೋಡಿಕೊಳ್ಳಬೇಕಾದಂಥ ಜವಾಬ್ದಾರಿ ಕೂಡ ಬಿ ಬಿ ಎಂ ಪಿಯ ಮೇಲಿದೆ. ಹಾಗಾಗಿ ಬಿ ಬಿ ಎಂ ಪಿ ಅಧಿಕಾರಿಗಳು ಇನ್ನಾದರೂ ಕೂಡ ಎಚ್ಚೆತ್ತುಕೊಂಡು ಮರ ಏನು ಅಂದ್ರೆ ಹಳೆ ಮರಗಳಿದಾವೆ ಅದನ್ನು ಸರಿಯಾಗಿ ಸರ್ವೆಯನ್ನ ಮಾಡಿ ಅದನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡಬೇಕು. ಇಲ್ಲದೆ ಹೋದ್ರೆ ಈ ರೀತಿಯ ಅಪಾಯಗಳು ಹೆಚ್ಚಿನ ಪ್ರಮಾಣದಲ್ಲಿ ಆಗುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಸೌಖ್ಯ.
Thank you Karthik live ಡೀಟೇಲ್ಸ್ಗೆ. S, ಪೂರ್ವ ಮುಂಗಾರು ಸಮಯದಲ್ಲೇ ಬಿಬಿಎಂಪಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಕ್ರಮವನ್ನ ವಹಿಸಬೇಕಾಗುತ್ತೆ. ಯಾವ್ದಾದ್ರೂ ಮರಗಳು ಹಳೆ ಮರಗಳಿದ್ದಾವೆ, ಬೀಳುವಂತ ಸ್ಥಿತಿಯಲ್ಲಿದ್ದಾವೆ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಸರ್ವೆ ಕೂಡ ನಡೆಸಿ ಆ ಮರಗಳನ್ನ ಇವರೇ ಕಟ್ ಮಾಡ್ಬೇಕಾಗುತ್ತೆ. ಏನಾದ್ರೂ ಬಿಬಿಎಂಪಿ ಎಚ್ಚೆತ್ಕೊಳ್ಳುತ್ತಾ ನೋಡ್ಬೇಕಿದೆ.